ಹಾಯ್ ಸ್ನೇಹಿತರೆ, ನಮಸ್ಕಾರ. ಆಸ್ಟ್ರೇಲಿಯಾನ ಹೊಡಿತೀವಿ ಸುಬ್ಬಿ ಅಂತ ಒಂದು ಟೈಟಲ್ ಕೊಟ್ಟು ತಮ್ನೈಲ್ ಮಾಡಿ ಒಂದು ಸ್ಟೋರಿಯನ್ನ ಮಾಡಿದ್ವಿ. ನಮಗೆ ಮಿಕ್ಸ್ಡ್ ರೆಸ್ಪಾನ್ಸ್ ಬಂತು. ಕೆಲವರು ಆಸ್ಟ್ರೇಲಿಯಾ ಸುಲಭ ಇಲ್ಲ ಗುರು, ನೀವು ಹೇಳ್ದಷ್ಟೆಲ್ಲ ಆಗಲ್ಲ, ಅವ್ರು ನಮ್ಮನ್ನು ಹೊಡಿತಾರೆ, 100% ಆಸ್ಟ್ರೇಲಿಯಾ ವಿನ್ ಆಗ್ತಾರೆ ಅಂತ ಹೇಳಿದ್ದು ಇದೆ. ಇಂಡಿಯಾ ವಿನ್ ಆಗುತ್ತೆ ಬ್ರೋ ಅಂತ ಹೇಳಿದ್ದು ಇದೆ. ಬಟ್ ನಾವು ಏನ್ ಗೊತ್ತಾ, ಎರಡೂ ಒಪಿನಿಯನ್ ಅನ್ನ ಈಕ್ವಲ್ ಆಗಿ ತಗೊಳ್ತೀವಿ. ಯಾಕಂದ್ರೆ ನಾವೆಲ್ಲ ಕ್ರಿಕೆಟ್ ಲವರ್ಸ್, ಕ್ರಿಕೆಟ್ ಫ್ಯಾನ್ಸ್. ಯಾಕಂದ್ರೆ ಎರಡೂ ಟೀಮ್ ಬೇಕು. ಆಸ್ಟ್ರೇಲಿಯಾ ಅಂತ ಒಬ್ಬ ಒಪೋನೆಂಟ್ ಇರಬೇಕು, ನಮ್ಮ ಇಂಡಿಯಾ ಗೆಲ್ಲಬೇಕು, ಅಥವಾ ಆಸ್ಟ್ರೇಲಿಯಾನ ಗೆದ್ರು ಕೂಡ ಕ್ರಿಕೆಟ್ ಮೇನ್ ಇಲ್ಲಿ ಇಂಪಾರ್ಟೆಂಟ್. ಸೊ ನಾವೇನೋ ಸ್ಟೋರಿ ಮಾಡಿದ್ವಿ, ಏನೋ ದೊಡ್ಡ ವಿಷಯ ಅಂತಲ್ಲ. ಆಸ್ಟ್ರೇಲಿಯಾ ಕೂಡ ಒಳ್ಳೆ ಫೈಟ್ ಕೊಡ್ತು. ಬಟ್ ಇಲ್ಲಿ ನಾವು ಒಂದು ವಿಚಾರ ಹೇಳಬೇಕು, ನಾವು ನೆನ್ನೆ ಗೆದ್ದಂಥ ರೀತಿ, ಆ ಡಾಮಿನೆನ್ಸ್ ಇದೆಯಲ್ಲ, ನಾವು ತುಂಬಾ ಇಷ್ಟ ಆಯ್ತು ನೆನ್ನೆ. ಅದು ಕೂಡ ಆಸ್ಟ್ರೇಲಿಯಾ ಅಂತ ಟೀಮನ್ನ ಹೊಡೆದು ನಾವು ಹೋಗೋದು ಫೈನಲ್ಗೆ, ಅದೊಂದು ಬೇರೆ ಲೆವೆಲ್ ಕಾನ್ಫಿಡೆನ್ಸ್ ಅನ್ನ ಕೊಡುತ್ತೆ. ಜೊತೆಗೆ ICCಯ ಇವೆಂಟ್ಗಳಲ್ಲಿ 2023 ODI world cup ಅಲ್ಲಿ ನಾವು ಸೋತಿದ್ದು ಅಹಮದಾಬಾದ್ನಲ್ಲಿ, ಆ ಒಂದು ರಿವೆಂಜ್ ಅನ್ನ ನೆನ್ನೆ ನಾವು ಕ್ಲಿಯರ್ ಮಾಡಿದ್ವಿ ಅಂತ ಅನಿಸ್ತಾ ಇದೆ. ವರ್ಲ್ಡ್ ಕಪ್ ಅಲ್ಲೇ ಹೊಡೆದ್ರೆ ಅದೊಂದು ಇನ್ನೊಂದು ಲೆವೆಲ್ ಇರುತ್ತೆ. ಬಟ್ ICC champions trophy ಕೂಡ ಯಾವುದಕ್ಕೂ ಕಡಿಮೆ ಇಲ್ಲ. ಜೊತೆಗೆ ಒಂದಷ್ಟು ಜನ ಕಾರಣ ಕೊಡ್ಬೋದು ಈಗಲೂ ಕೂಡ, ಆಸ್ಟ್ರೇಲಿಯಾದಲ್ಲಿ 6 ಜನ ಪ್ಲೇಯರ್ ಇರಲಿಲ್ಲ, ಸ್ಟಾರ್ಕ್ ಇರಲಿಲ್ಲ, ಕಮಿನ್ಸ್ ಇರಲಿಲ್ಲ, Hazlewood, Mitchell Marsh, Stoinis, Warner retired ಆದ್ರು ಅಂತ. ಬಟ್ ನಾವು ಕೂಡ BGT series ಹೋಗಿದ್ವಿ. ಯಾವಾಗ ಆಸ್ಟ್ರೇಲಿಯಾ ನೆಲದಲ್ಲಿ ಹೋದಾಗ ಇಂಜುರಿ ಮೇಲೆ ಇಂಜುರಿ, ಕೊಹ್ಲಿ ಏನು ಅವೈಲೇಬಲ್ ಇರಲಿಲ್ಲ. ರಹಾನೆ ಅವರ ಕ್ಯಾಪ್ಟನ್ಶಿಪ್ ಅಲ್ಲಿ ವಾಷಿಂಗ್ಟನ್ ಸುಂದರ್ ಆಡಿದಂಥ ರೀತಿ, ನಮ್ಮ ರಿಷಬ್ ಪಂತ್ ಫಿನಿಶ್ ಮಾಡಿದಂಥ ರೀತಿ, ಆ ಟೈಮಲ್ಲೂ ಕೂಡ ಸಾಕಷ್ಟು ನಮಗೆ ಇಂಜುರಿ ಕನ್ಸರ್ನ್ ಇತ್ತು. ಟೀಮಲ್ಲಿ ಮೇನ್ ಮೇನ್ ಪ್ಲೇಯರ್ಗಳೇ ಇರಲಿಲ್ಲ. ಸೊ ಆದರೂ ಕೂಡ ನಾವು ಅವರ ನೆಲದಲ್ಲೇ ಗೆದ್ದು ಬಂದ್ವಿ. ಆಗ ಆಸ್ಟ್ರೇಲಿಯಾ, ಇದೇ ಆಸ್ಟ್ರೇಲಿಯಾ ನಮ್ಮ ಮೇಲೆ ಯಾವುದೇ ಕನ್ಸೆಷನ್, ಕರುಣೆ, ಅನುಕಂಪ ಏನೂ ತೋರಿಸ್ಲಿಲ್ಲ. ಹನುಮ ವಿಹಾರಿ, ವಾಷಿಂಗ್ಟನ್ ಸುಂದರ್ ಇವರೆಲ್ಲ ಆಡಿದಂಥ ರೀತಿ ಫೈಟಿಂಗ್ ಸ್ಪಿರಿಟ್ ತೋರಿಸಿದ್ರು. ಸೊ ಸೇಮ್ ಈಗ ಆಸ್ಟ್ರೇಲಿಯಾಕ್ಕೂ ಕೂಡ ಅನ್ವಯ ಆಗುತ್ತೆ. ಸೊ ಕ್ರಿಕೆಟಲ್ಲಿ ಯಾವುದೇ ಅನುಕಂಪ ಇದೆಲ್ಲ ಬರಲ್ಲ. ಒಂದ್ಸಲ ಇಳಿದ ಮೇಲೆ ಅವರು ಆಸ್ಟ್ರೇಲಿಯಾ, ನಾವು ಇಂಡಿಯಾ. ಸೊ ನಿನ್ನೆ ಮ್ಯಾಚ್ ಬಗ್ಗೆ ಮಾತನಾಡೋದಾದ್ರೆ 265 ಕಟ್ ಹಾಕಿದ್ದು ಕೂಡ ಒಂದು ಒಳ್ಳೆ ಒಂದು ಎಫರ್ಟ್ ನಮ್ದು. ಸೊ ಅದಾದ್ಮೇಲೆ ಚೇಸಿಂಗ್ ಸ್ವಲ್ಪ ನ್ಯೂಜಿಲೆಂಡ್ ಮ್ಯಾಚ್ ನೋಡಿದಾಗ ಕಷ್ಟ ಇದೆ ಏನೋ ಅಂತ ಅನಿಸ್ತು. ಬಟ್ ಆರಂಭದಲ್ಲಿ ರೋಹಿತ್ ಗಿಲ್ ಒಳ್ಳೆ ಓಪನಿಂಗ್ ಕೊಟ್ಟರು. ಗಿಲ್ ಬೇಗ ಔಟ್ ಆದರೂ ಕೂಡ ರೋಹಿತ್ ಸ್ವಲ್ಪ ಪ್ರಾಮಿಸಿಂಗ್ ಅನ್ಸಿದ್ರು. ಬಟ್ ನಂತರ ಕೊಹ್ಲಿ ಆಡಿದ ರೀತಿ, ಅಯ್ಯರ್, ಹಾರ್ದಿಕ್ ಪಾಂಡ್ಯ, ಕೊನೆಯದಾಗಿ ನಮ್ಮ KL Rahul, ವಾಹ್ what beauty. ನಿನ್ನೆ ಆಡಿದಂಥ ಇನ್ನಿಂಗ್ಸ್ ಅಂತೂ ಕಣ್ಣೆರಡು ಸಾಲದು ರಾಹುಲ್ ಆಡಿದ್ದು. ಪಾಂಡ್ಯ ಅಂತೂ ಎಕ್ಸ್ ಫ್ಯಾಕ್ಟರ್ ನಮಗೆ, ಕೊಹ್ಲಿ ಅಂತೂ ಥ್ರೂ ಔಟ್ ಇನ್ನಿಂಗ್ಸ್ ಒಬ್ಬ ಶೀಟ್ ಆಂಕರ್ ರೋಲ್ ಅನ್ನ ಮಾಡಿದ್ರು. ಅಯ್ಯರ್ ಅಂತೂ ಅವರ ಟಚ್ ಅಲ್ಲಿ ಇದ್ದಿದ್ದು 50 ಗಳಿಸಬೇಕಾಗಿತ್ತು, ಅವರು ಆಗ್ಲಿಲ್ಲ. ಬಟ್ ಆಸ್ಟ್ರೇಲಿಯಾ ಮೇಲಿನ ಗೆಲುವು ಅದು ಯಾವತ್ತೂ ಕೂಡ ಸ್ವೀಟ್ ಆಗಿರುತ್ತೆ. ಈಗೇನು ಗೊತ್ತಾ, ಇಂಡಿಯಾ ಪಾಕಿಸ್ತಾನ್ ಮ್ಯಾಚ್ಗಿಂತ ಇಂಡಿಯಾ ಆಸ್ಟ್ರೇಲಿಯಾ ಮ್ಯಾಚೇನೆ ರೋಚಕತೆ ಜಾಸ್ತಿ. ಯಾಕಂದ್ರೆ ಟೀಮ್ ಮಾತ್ರ ಇದೆ. ಆಸ್ಟ್ರೇಲಿಯಾ ಇದ್ರೂ ಕೂಡ ಆ ಬೌಲರ್ಗಳನ್ನು ಯೂಸ್ ಮಾಡಿಕೊಂಡು ಆಡಿದಂಥ ರೀತಿ, ಲಬುಶೇನ್ ಸ್ಮಿತ್ ಅವರು ಒಂದು ಸ್ಕೋರ್ನ ಬಿಲ್ಡ್ ಮಾಡಿದ್ದು ಹೆಡ್ ಹೋದ್ಮೇಲೆ. ಬಹಳ ಮುಖ್ಯವಾಗಿ ಹೆಡ್ನ ಯಾರಾದರೂ ಈ ಟೀಮಲ್ಲಿ ತೆಗಿತಾರೆ ಅಂತಿದ್ರೆ ಅದು ವರುಣ್ ಚಕ್ರವರ್ತಿ ಅಂತ 100% ಒಂದೆಲ್ಲೋ ಒಂದು ಸಿಕ್ಸ್ ಸೆನ್ಸ್ ಹೇಳ್ತಾ ಇತ್ತು. ಈ ಟ್ರಾವಿಸ್ ಹೆಡ್ ಹೆಡ್ಡೇಕ್ನ ತೊಲಗಿಸ್ತಾರೆ ಅಂತಂದ್ರೆ ಅದು ನಮ್ಮ ವರುಣ್ ಅಂತ ಅದನ್ನ ಮಾಡಿ ತೋರಿಸಿದ್ರು. ಸೊ ಈ ಗೆಲುವು ಬಹಳ ಸ್ಪೆಷಲ್. ಫೈನಲ್ಗೆ ಒಂದು 1000 ಆನೆ ಬಲ ಕೊಡುತ್ತೆ, ಮೆಂಟಲಿ ತುಂಬಾ ಕಾನ್ಫಿಡೆನ್ಸ್ ಕೊಡುತ್ತೆ. ಫೇವ್ರೇಟ್ ಮೊಮೆಂಟ್ ನನ್ನ ಮ್ಯಾಚಲ್ಲಿ ಯಾವುದು ಅಂತಂದ್ರೆ KL Rahul 6 ಹೊಡೆದು ಮ್ಯಾಚ್ ಅನ್ನು ವಿನ್ ಮಾಡಿಸಿದ್ದು. ಆ ಮೊಮೆಂಟ್ ಮುಂದೆ ಫ್ರಂಟ್ ಫುಟ್ ಬಂದು ಹೊಡಿತಾ ಇದ್ರೆ 6, ಹಾಗೆ ಹಾರ್ಟ್ ಬೀಟ್ ಎಲ್ಲ ಜೋರಾಗಿತ್ತು ಇಲ್ಲಿ. ನಿಮ್ಮ ಫೇವ್ರೆಟ್ ಮೊಮೆಂಟ್ ಯಾವುದು? ಕಮೆಂಟ್ ಮಾಡಿ. ನಮಸ್ಕಾರ.